ಕೊರಟಗೆರೆ ತಾಲೂಕಿನ ಕೋಲಾಳ ಹೋಬಳಿಯ ಹೃದಯ ಭಾಗದಲ್ಲಿ ಗೊಬ್ಬರ ತುಂಬಿದ lorry K A zero six C seven double four six ನೋಂದಣಿಯ ವಾಹನ ನಿಯಂತ್ರಣ ತಪ್ಪಿ ನೇರವಾಗಿ ಅಂಗಡಿಗಳಿಗೆ ನುಗ್ಗಿದ ಪರಿಣಾಮ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದು, ಮೂವರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಸಂಭವಿಸಿದೆ. ಮೃತರು ಕಾಟೇನಹಳ್ಳಿ ಗ್ರಾಮದ ರಂಗಸ್ವಾಮಯ್ಯ ಮತ್ತು ಪುರದಲ್ಲಿ ಗ್ರಾಮದ ಬೈಲಪ್ಪ ಎಂದು ಗುರುತಿಸಲಾಗಿದೆ. ಗಾಯಾಳುಗಳು ವಡೇರಹಳ್ಳಿ ನಿವಾಸಿ ಕಾಂತರಾಜು, ಕೋಲಾಳದ ಜಯಣ್ಣ, ಹೊಸಪೇಟೆಯ ಸಿದ್ದಗಂಗಮ್ಮ, ಮೋಹನ್ ಕುಮಾರ್ ಆಗಿದ್ದಾರೆ. ಇವರನ್ನು ತಕ್ಷಣವೇ ಸ್ಥಳೀಯರು ಹಾಗೂ ಪೊಲೀಸರ ಸಹಾಯದಿಂದ ಖಾಸಗಿ ವಾಹನಗಳಲ್ಲಿ ತುಮಕೂರು ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಯಿತು. ಸ್ಥಳೀಯರು ಆರೋಪಿಸಿದಂತೆ ಈ ಅಪಘಾತಕ್ಕೆ ಪಿಡಬ್ಲ್ಯೂಡಿಯ ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮತ್ತು ನಿರ್ಲಕ್ಷ್ಯ ಪ್ರಮುಖ ಕಾರಣ. ಮೂವತ್ತು ದಿನಗಳ ಹಿಂದೆ ಕೋಲಾಳ ಸರ್ಕಲ್ನಲ್ಲಿ ರಸ್ತೆ ಅಗಲೀಕರಣ ನಡೆದಿದ್ದು, ಮುನ್ನೆಚ್ಚರಿಕೆ ಸೂಚಕ ಫಲಕಗಳು ಹಾಗೂ ಹಂಪ್ಸ್ ನಿರ್ಮಾಣ ಇಲ್ಲದಿರುವುದು ಅಪಘಾತಕ್ಕೆ ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತವಾಯಿತು.
ಇವತ್ತೇನು ಈ ಗೊಬ್ಬರ ತುಂಬಿದ ಲಾರಿ ಬಂದು ಕೋಲಾರ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ ಮಳೆ ಗುದ್ದಿ ಕಾಟನಹಳ್ಳಿಯ ರಂಗಶಾಮಯ್ಯ ಮತ್ತು ಕುಕ್ಕಳ್ಳಿಯ ಬೈಲಪ್ಪ ಅನ್ನೋರು ಇಬ್ಬರು ಸ್ಪಾಟಲ್ಲಿ ಮರಣ ಹೊಂದಿರ್ತಾರೆ. ಇನ್ನಿಬ್ರು ಆ, ಹೊಸಪೇಟೆ ಸಿದ್ಧಗಂಗಮ್ಮ ಮತ್ತು ಇನ್ನೊಬ್ರು ಅಂಗಡಿ ಅಂಗಡಿಯವರ ಜಯಣ್ಣವರವರು ತೀವ್ರ ಗಾಯ ಆಗಿದ್ದು ಅವ್ರನ್ನ ತುಮಕೂರಿಗೆ ತಗೊಂಡೋಗಿದ್ದಾರೆ. ಈ ಈ- ಈ ಅಪಘಾತಕ್ಕೆ ಕಾರಣ ಲಾರಿಯವನು ಹಳೆ ಲಾರಿ ಆಗಿದ್ದು ಅದು ಬ್ರೇಕ್ ಗೊತ್ತಾ ಬ್ರೇಕ್ ಇಲ್ದಂಗೆ ಬಂದು ಬಂದು ಗುದ್ದಿದ್ದಾರೆ. ಮತ್ತೆ ಈ ಆ, ರಸ್ತೆ ಅಗಲೀಕರಣ ಆಯ್ತು ಒಂದು ತಿಂಗಳ ಮುಂಚೆ. ನಾವೆಲ್ಲ ನಾ- ಒಂದು ಅಂಶ ಹಾಕುವಂತ ಹೇಳಿದ್ರು ಸಹ ಪಿ ಡಬ್ಲ್ಯೂ ಇಲಾಖೆ ಇಂಜಿನಿಯರು ಮತ್ತೆ ಎ ಡಬ್ಲ್ಯೂ ಅವ್ರು ಯಾರು ಸಹಕಾರ ಕೊಡ್ದಂಗೆ ನಮಗೆ ಬರಲ್ಲ, ಇವೆಲ್ಲ ನಮ್ಮ ಡಿ ಸಿ ಇಂದ ಪರ್ಮಿಷನ್ ತಗಬೇಕು ಅಂತ ಹೇಳ್ಬಿಟ್ಟು ಆರ್ ಕೆ ಉತ್ತರ ಕೊಟ್ಟು ಹಂಸು ಹಾಕೋದು ಏನಿಲ್ಲ. ಇವತ್ತು ಒಂದು ಅಪಘಾತ ಆಗೈತೆ, ಇಬ್ರು ಸತ್ತಿದ್ದಾರೆ, ಇಬ್ರು ತೀವ್ರ ಇಬ್ರು ತೀವ್ರ ಪೆಟ್ಟಾಗಿ ಸಾ- ಸಾವಿನಲ್ಲಿ ಸಾವು ಸಾವು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಮತ್ತೆ ಆಂಬುಲೆನ್ಸ್ ಆಕ್ಸಿಡೆಂಟ್ ಆಗಿ ಒಂದು ಗಂಟೆಯವರು ಸಹ ಯಾವುದೇ ಒಂದು ರೀತಿ ಆಂಬುಲೆನ್ಸ್ ಬಂದಿಲ್ಲ. ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಯಾವುದೇ ಒಂದು ಸೌಕರ್ಯ ಇಲ್ಲ. ಕಾರ್ನಲ್ಲಿ ಪೇಷಂಟ್ಗಳನ್ನ ಹಾಕೊಂಡೋಗಿ ತುಮಕೂರಿಗೆ ತಗೊಂಡೋಗಿದ್ದಾರೆ.
ಸಮಯಕ್ಕೆ ಅಲ್ಪರತೆ ಕಾರಣ.
ಹೌದು, ಒಂದು ಒಂದು ಗಂಟೆ ಆದ್ರೂ ಫೋನ್ ಮಾಡಿದ್ರೆ ಒಂದು ಒಂದು ಎಲ್ಲಿಂದನೂ ಒಂದು ಆಂಬುಲೆನ್ಸ್ ಇಲ್ಲ, ಬಂದಿಲ್ಲ. ಕ- ಸ್ವಂತ ಕಾರ್ಗಳಿಂದ ತಗೊಂಡೋಗಿ ಇವತ್ತು ಪೇಷಂಟ್
ಒಟ್ಟು ಎಷ್ಟು ಜನ ಏಟಾಗಿದೆ ಸರ್?
ಒಟ್ಟು ನಾಲ್ಕು ನಾಲ್ಕು ಜನಕ್ಕೆ ಏಟಾಗೈತೆ.
ನಾಲ್ಕು ಜನ.
ಐದು ಜನಕ್ಕೆ ಏಟಾಗೈತೆ. ಅದರಲ್ಲಿ ಇಬ್ರು ಇಲ್ಲೇ ಸ್ಪಾಟ್ ಸ್ಪಾಟ್ ಹೋಗಿದ್ದಾರೆ, ಇನ್ನು ಮೂವರು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ.
ಹಂಸಿಲ್ಲದೆ ಕಾರಣ ಬೇಗ.
ಹೌದು ಹೌದು.
ಎಲ್ಲ ಅಂಗಡಿ ಮುಗ್ಗಟ್ಟುಗಳೆಲ್ಲ ರೋಡಿಗೆ ಇತ್ತಂತ
ಹಂಸ ಹಾಕಿ ಅಂತ ಹೇಳಿ ನಾವು ಎಷ್ಟೇ ಒತ್ತಡ ಹಾಕಿದ್ರು ಹಂಸ ಹಾಕಿಲ್ಲ.
ಸ್ಥಳಕ್ಕೆ Koratagere C P I Anil, Kolala P S I Abhishek, S I Kumar ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜೊತೆಗೆ ಜಿಲ್ಲಾಸ್ಪತ್ರೆ ಒನ್ ಜೀರೋ ಏಟ್ ಆಂಬ್ಯುಲೆನ್ಸ್ ಸೇವೆ ಕೋಲಾಳ ಪಿಎಚ್ಸಿ ಕೇಂದ್ರದಲ್ಲಿ ಕಳೆದ ಆರು ತಿಂಗಳಿಂದ ಲಭ್ಯವಿಲ್ಲ ಎಂಬ ಸಾರ್ವಜನಿಕರ ಗಂಭೀರ ಆಕ್ಷೇಪಕ್ಕೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶಿವರುದ್ರಪ್ಪ ಸ್ಪಷ್ಟನೆ ನೀಡದೆ ವಾಪಸ್ ಹೋದರು ಎನ್ನಲಾಗಿದೆ.
ಸರ್, ಜನರ ಆರೋಪ ಇಲ್ಲಿ ನೀವು ಒನ್ not eight ಇರುತ್ತೆ ಅಂತ ಹೇಳ್ತಾ ಇದೀರಾ, ಬಟ್ ಜನ ಹೇಳ್ತಾ ಇರೋದು ಗಾಡಿನೇ ಇಲ್ಲ ಅಂತ ಹೇಳಿ.
ಅದು ಟೈಮ್ ಸಿಕ್ಕಿಲ್ಲ, ಟೈಮ್ ಎಲ್ಲ ಹೋಗಿರುತ್ತೆ, ಆ ಕಡೆ ಈ ಕಡೆ ಹೋಗಿರುತ್ತೆ, ಬಂದು ಬರುತ್ತೆ.
ಈಗ ಸಾರ್ವಜನಿಕರು ಹೇಳ್ತಾರೆ ಸರ್, ಈಗ ಗಾಡಿ ಒನ್ ಒನ್ not eight ಎಷ್ಟು ದಿನ ಆಯ್ತು ಈಗ ನೋಡಿ ನೀವು?
ಸರ್, ಮುಂಚೆ ಇದ್ದಿದ್ದು ಚೆನ್ನಾಗಿತ್ತು ಗಾಡಿ, ತೆಗೆದ್ಬಿಟ್ಟು ಬೇರೆದ್ ಹಾಕಿರೋ ಆರ್ ತಿಂಗಳಿಂದ.
ಎಷ್ಟ್ ದಿನ ಆಯ್ತು?
ಜನತಾ ಸೈಟ್ ಅಲ್ಲೇ ನಿಂತಿದೆ. ಮೊನ್ನೆ ಟೈರ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಪೇಷಂಟ್ ತುಮಕೂರು ತಗೊಂಡೋಗ್ಲಿಲ್ಲ, ಕಾರಾಗ್ ತಗೊಂಡೋದ್ರು. ಮೊನ್ನೆ ಪುರದಳ್ಳಿ ಅವ್ರು ವಿಷ ಕುಡ್ದು ಬಂದಿದ್ರು ಒಬ್ರು, ಅವ್ರ ಎಮರ್ಜೆನ್ಸಿ ಐದ್ ನಿಮಿಷ ಲೇಟ್ ಆಗಿದೆ, ಅವ್ರ ಪ್ರಾಣನೇ ಉಳಿತಿಲ್ಲ. ಅವ್ರನ್ನ ಕಾರಾಗ್ ತಗೊಂಡೋದ್ರು, ಆಂಬುಲೆನ್ಸ್ ಇಲ್ಲಿ ಇರ್ಲಿಲ್ಲ, ಅಲ್ಲಿಗೆ ಅಂದ್ರೆ ರಿಪೇರಿಗೆ ಹೋಗೈತೆ ಅಂತ. ಇವತ್ತು ಸುಮಾರು ಹೆಣ್ಗಳು ಬಿದ್ದಾವೆ, ಇಲ್ಲಿ ಆಂಬುಲೆನ್ಸ್ ಇಲ್ಲ, ಎಲ್ಲ ಕಾರಾಗ್ ತಗೊಂಡೋದ್ಮೇಲೆ ಬೇರೆ ಕಡೆಯಿಂದ ಬಂದೈತೆ.
ಆ ತರ ಏನಾದ್ರು ಕಂಪ್ಲೇಂಟ್ ನಂಗೆ ಕೊಡಿ.
ಸಂಜೆ ಆರು ಗಂಟೆ ಮೇಲೆ ಡಾಕ್ಟರ್ ಇಲ್ಲ, ನರ್ಸ್ ಇರ್ತಾರೆ, ಟ್ರೀಟ್ಮೆಂಟ್ ಆಗಲ್ಲ. ಅವ್ನ ಏನೋ ಬಿದ್ದು ಸಾಯ್ಬೋದು, ಆಂಬುಲೆನ್ಸ್ ಬಂದ್ರೆ ಹಾಕೊಂಡು ಹೋಗ್ಬೋದು, ಇಲ್ಲ ಅವ್ನ ಕಾರಿಗೆ ಹೋಗ್ಬೋದು, ಇಲ್ಲ ಹೋಗಕ್ಕಾಗಲ್ಲ. ಇಲ್ಲ ಸತ್ತಿಲ್ಲ, ಗಾಡಿ ತಗೊಂಡು ಹೋಗ್ಬೇಕು ಆಚೆಗೆ.
ನಾವ್ ಹೇಳ್ತಿರೋದು ಈಗ ಇರೋ ಆಂಬುಲೆನ್ಸ್ ತೆಗ್ದ್ಬಿಡಿ.
ಹೋಗ್ಲಿ ಕೊಟ್ರೆ ಹಾಸ್ಪಿಟಲ್ ಬಾಗ್ಲಾಕ್ಬಿಡಿ.
ಸರ್, ತಪ್ಪು ಸರ್, ಇದು ಇವತ್ತು ತಪ್ಪು ಭಾವನೆ ಬೇಡ. ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡ ಸಮಸ್ಯೆ ಬಗೆಹರಿಸಕ್ಕೆ ಎಲ್ಲ ಧರಣಿ ಏನಾರ ಕೂತ್ಕೋಬೇಕು ಸರ್. ನಮ್ ರಿಕ್ವೆಸ್ಟ್ ಏನ್ ಸರ್, ಚೆನ್ನಾಗಿರೋ ಆಂಬುಲೆನ್ಸ್ ಕೊಡಿ ಅಂತ ಅಷ್ಟೇ.
ಆಯ್ತು ಅಂತ ಹೇಳಿ.
ಎಲ್ಲ ಹೇಳ್ತಿದ್ದೀರಾ ನೀವು ಅದೇ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ.
ಡಾಕ್ಟ್ರ್ ಕೊಡ್ರಿ, ಹೋಗ್ಲಿ, ಹಿಡ್ಕೊಡ್ರಿ ನೈಟ್ಗೆ.
ಇದು ಇವತ್ತೊಂದಿನ ಮನವಿ ಅಲ್ಲ ಸರ್, ಇದು ಸುಮಾರು ಯಾರಿಗೆ ಕೇಳ್ಬೇಕು ಸರ್
ಅದು ಎರಡೆರಡು ಕಡೆ ಡ್ಯೂಟಿ ಮಧ್ಯೆ
ಸರ್, ಇದು ಒಂದಿನದಲ್ಲ ಸರ್, ಇಂಥ ಸಾವಿರಾರು ಮನವಿ ನಮ್ಮ ಕೋಲಾರದಲ್ಲಿ ಕೊಟ್ಬಿಟ್ಟವ್ರೆ ಸರ್. ಜನಪ್ರತಿನಿಧಿಗಳು ಕೊಟ್ಟವ್ರೆ, ಜನಸಾಮಾನ್ಯರು ಕೊಟ್ಟವ್ರೆ ಸರ್.
ಡ್ಯೂಟಿನೇ ಪಾಪ, ಅವ್ರು ಏನ್ ಮಾಡ್ಬೇಕು?
ಎಷ್ಟು ದಿನದಲ್ಲಿ ಹಾಕ್ಕೊಡ್ತೀವಿ? ಅತಿ ಅತಿ ಜರೂರಾಗಿ.
ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇರ್ಬೇಕು. ಬೆಳಗ್ಗೆ ಸಾಯಂಕಾಲ.
ಮೂರ್ ಕಡೆಗೆ ಹಾಕ್ತಾರೆ, ಒಂದೇ ದಿನದಲ್ಲಿ ಮೂರ್ ಕಡೆಗೆ ಹೋಗ್ತಾರೆ. ಎಲ್ಲಿಂದ ಹೋಗ್ತಾರೆ?
ಬೇರೆ ಬೇರೆ
ಡ್ಯೂಟಿ ಮಾಡ್ಬೇಕು.
ಇಲ್ಲೇ
ಅಂದ್ರೆ ಹೆಂಗೆ ಸರ್? ಮತ್ತೆ?
ಸಾವಿರಾರು ಜನ ಬಂದು ಆಗ್ತಾರೆ ಸರ್.